ಭಾವ ತುಂಬಿ ಹಾಡೋದು ಒಂದು ಸೃಜನಶೀಲ ಕಲೆ. ಮಗುವಿನ ಮನಸ್ಸನ್ನ ಇದಕ್ಕಿಂತ ಬೇರೆ ಆಯಾಮ ಹಿಡಿದಿಡುವಂತ ಆಯಾಮ ಮತ್ತೊಂದಿಲ್ಲ. ಅದರಲ್ಲೂ ಮಕ್ಕಳಿಗೆ ಇವತ್ತಿನ ಚಲನಚಿತ್ರಗಳ ಟ್ಯೂನ್ ಏನಿದೆ, ಆ ಟ್ಯೂನ್ನ ಅದಕ್ಕೆ ಸೇರಿಸಿ ಹಾಡ್ಬಿಟ್ರಂತೂ ಬಹಳ ಚೆನ್ನಾಗಿ ಮೈ ಮರೆತು ಕೇಳ್ತಾರೆ. ನವರಾತ್ರಿಯ ನವಧಾತ್ರಿಯ ಈ ಶ್ಯಾಮಲವನದಿಯಲಿ ಹಸುರಾದುದ ಕವಿಯಾತ್ಮಂ ರಸಪಾನ ಸ್ನಾನದಲ್ಲಿ. ಹಸುರಾಗಸ ಹಸುರು ಮುಗಿಲು ಹಸುರು ಗದ್ದೆಯ ಬಯಲು, ಹಸುರಿನ ಮಲೆ ಹಸುರು ಕಣಿವೆ ಹಸುರು ಸಂಜೆ ಈ ಬಿಸಿಲು. ನವರಾತ್ರಿಯ ನವಧಾತ್ರಿಯ ಈ ಶ್ಯಾಮಲವನದಿಯಲಿ. ಆ ಶ್ರೀಜದ ಶಾಲಿವನದ ಗಿಳಿಯದೆ ಬಣ್ಣದ ನೋಟ, ಅದರೆಡೆಯಲಿ ಬನದಂಚಲಿ ಕೊನೆವೆತ್ತ ಅಡಿಕೆಯ ತೋಟ.